ನಮ್ಮ ಅಂಗಡಿಯವರು ಹೇಳಿದ್ವಿ, ನಿನ್ನೆ ಮೊನ್ನೆ ಮಾತಾಡಿದ್ವಿ, ನಮ್ಮದನ್ನ ಗುರಿ ಗುಂಡು ಬೀಳ್ಬೇಕು ನಮ್ಮ ಎದಿಗೆ ಅಂತೇಳಿ ಈ ಟೈಮ್ದೊಳಗೆ ನಿಮ್ಗೆಲ್ಲರಿಗೂ ಆಶ್ವಾಸನೆ ಕೊಟ್ಟು ಒಂದು ಮೂರ್ನಾಲ್ಕು ವಿಷಯಗಳು ಪ್ರಸ್ತಾಪ ಮಾಡ್ತೀನಿ, ಮಂಡನೆ ಮಾಡ್ತೀನಿ. ಜುಲೈ 21 ರೈತ ಹುತಾತ್ಮ ದಿನಾಚರಣೆ ಅಂದು ನವಲ್ಗುಂದ್ ನರಗುಂದ್ ವೀರಗಲ್ಲಿಗೆ ಮಾಲಾರ್ಪಣೆ ಮಾಡಿ ಹುಬ್ಬಳ್ಳಿ ಕೇಂದ್ರ ಸಚಿವರ ಮನೆ ಮುಂದೆ ಯೋಜನೆ ಜಾರಿಗೆ ಒತ್ತಾಯಿಸಲು ಸಭೆ ದೊಡ್ಡ ಪ್ರಮಾಣದೊಳಗೆ ಕೊಡಬೇಕು. ಅಂದ್ರೆ ಅಷ್ಟಿಷ್ಟಲ್ಲ, ಸುಮಾರು ಎಲ್ಲರೂ ಇಲ್ಲಿ ಬಂದಂಥ ಎಲ್ಲ ನಾಯಕರು, ಮುಖಂಡರು, ಮನುಷ್ಯ ಒಂದು ನೂರು ನೂರು ಕುಡಿಸಿರು 4-5 ಸಾವಿರ ಜನ ಅಂತ. ಒಂದೊಂದು ಒಬ್ಬೊಬ್ಬ ವ್ಯಕ್ತಿ ಒಂದು 100 ಜನ ಕುಡಿಸಿದ್ರು. ದಯವಿಟ್ಟು ಇದೊಂದು ಐತಿಹಾಸಿಕ ಆಗಬೇಕು. ಕರ್ನಾಟಕದ ಇತಿಹಾಸದೊಳಗೆ ಉತ್ತರ ಕರ್ನಾಟಕ ಆದಂಥ ಅನ್ಯಾಯ ಎಲ್ಲಿಯೂ ಆಗಿಲ್ಲ. ಅದಕ್ಕಾಗಿ ನೀವೆಲ್ಲರೂ ಶಪಥ ಮಾಡಬೇಕು ಅಂತೇಳಿ ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊತೇನೆ. ಎರಡನೇದ್ದು, ಬೆಳೆ ವಿಮೆ ಅವ್ಯವಹಾರ CBI ತನಿಖೆ ಮಾಡಬೇಕು ಮತ್ತು ರೈತರಿಗೆ ಅನ್ಯಾಯ ನ್ಯಾಯಯುತ ವಿಮಾ ಪರಿಹಾರ ದೊರಕಿಸಿಕೊಡ್ಬೇಕು. ಎರಡನೇದು. ಮೂರನೇದು, ಬೆಳಗಾವಿ ಜಿಂದಾಲ್ ಫ್ಯಾಕ್ಟ್ರಿಯಿಂದ ಇಂಡಾಲ್ ಫ್ಯಾಕ್ಟ್ರಿಯಿಂದ ಇಂಡಾಲ್ಕೋ ಫ್ಯಾಕ್ಟ್ರಿಯಿಂದ ಆದಂಥ ಅನ್ಯಾಯಕ್ಕೆ ಪರಿಹಾರ ಪಡೆಯಲು ಸಂಬಂಧಪಟ್ಟಿದವರಿಗೆ ಎಲ್ಲರೂ ಸೇರಿ ಒತ್ತಾಯ ಮಾಡಬೇಕು ನಮ್ಮ ಒಕ್ಕೂಟದಿಂದ, ರೈತ ಸಂಘದಿಂದ. ನಾಲ್ಕನೇದು, ರೈತರಿಗೆ ಗೊಬ್ಬರ ಅಭಾವ ಕೃತಕವಾಗಿ ನಿರ್ಮಾಣವಾಗಿದ್ದು ಸಂಬಂಧಿಸಿದವರು ಕ್ರಮ ತೆಗೆದುಕೊಂಡು ರೈತರಿಗೆ ಸೂಕ್ತ ನಿರ್ಣಯ ಗೊಬ್ಬರ ಪೂರೈಕೆ ಮಾಡಬೇಕು. ಇದು JD ಅವರು ಇದನ್ನ ಈ ಕೆಲಸ ಮಾಡ್ಬೇಕಂತೇಳಿ ಸರ್ಕಾರಕ್ಕೂ ಒತ್ತಾಯ ಮಾಡ್ತೇನೆ, ಕೃಷಿ ಇಲಾಖೆಗೆ. ಐದನೇದು, ವೈದ್ಯಕೀಯ ಇಲಾಖೆ ಸಮಸ್ಯೆ. ನಮ್ಮ ಈರಣ್ಣ ಅಂಗಡಿಯವರು ಹೇಳಿದರು, ಏನು ಸರಿಯಾಗಿ ಗುಳಿಗೆ ಸರಿಯಾಗಿ ವ್ಯವಸ್ಥೆ ಮಾಡ್ತಾ ಇಲ್ಲ. ಮೊದಲಿದ್ದದ್ದು ಈಗ ಒಂದು ವರ್ಷದಿಂದ 1.5 ವರ್ಷದಿಂದ ಬಸನಗೌಡರು ನಾವೆಲ್ಲ ಕೂಡ ಹೋರಾಟ ಮಾಡಿದ್ವಿ. ಆವಾಗ ಸತೀಶ್ ಜಾರಕಿಹೊಳಿ ಬಂದಿದ್ದರು. ಆ ಟೈಮ್ದಾಗೆ ಓಡಾಡಿ ಎಲ್ಲ ಕೆಲಸ ಮಾಡಿದರು. ಈಗ ಒಂದು 6 ತಿಂಗಳಿಂದ ಸ್ಪಂದನೆ ಮಾಡ್ತಾ ಇಲ್ಲ ಅವರು. ಸರಿಯಾಗಿ ಈ ರೋಗಿಗಳಿಗೆ ಗುಳಿಗೆ ಔಷಧ ಇದು ಮಾಡ್ತಾ ಇಲ್ಲ. ಅದಕ್ಕೆ ಒಂದು ದಿವಸ ಎಲ್ಲರೂ ಕೂಡ ನಿರ್ಣಯ ಮಾಡಿ ಅಲ್ಲಿ ಹೋರಾಟ ಇಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಮುಂಬರುವ 21ನೇದು ತಾರೀಕು ಪ್ರಹ್ಲಾದ್ ಜೋಶಿ ಅವ್ರ ಮನೆ ಮುಂದೆ ಏನು ಮನೆ ಮುತ್ತಿಗೆ ಕಾರ್ಯಕ್ರಮ ಹಾಕಿದ್ವಿ ಕೇಂದ್ರ ಸಚಿವರದ್ದು. ಅದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲರೂ ಜೈ ಕರ್ನಾಟಕದವರು ಇರ್ಬೋದು, ಕನ್ನಡ ಪರ ಸಂಘಟನೆಯವರು ಇರ್ಬೋದು, ಮಹಿಳೆಯರು, ನೀವು ದೊಡ್ಡ ಜವಾಬ್ದಾರಿ ಹೊತ್ಕೊಂಡ ಎಲ್ಲ ಮುಖಂಡರು ಒಂದಿಟ್ಟು ಜಾಸ್ತಿ ಸಂಖ್ಯೆ ತರ್ಬೇಕಂತೇಳಿ ಈ ದಿಶೆಯಲ್ಲಿ ತಮ್ಮೆಲ್ಲರ ಕೈ ಮುಗಿದು ಹೇಳ್ತೀನಿ.
ಜೈ ಜವಾನ್, ಜೈ ಜವಾನ್! ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ.